ಹೇಳಿ ಸರ್, ಹೇಗಿದ್ದೀರಾ?
reiki ಚಿಕಿತ್ಸೆ ಬಂದು ಸ್ವಲ್ಪ ಗುಣವಾಗ್ತದಲ್ಲ, ಪೂರ್ತಿ ಗುಣವಾಗಿಲ್ಲ.
ಹ್ಮ್
ಅದಕ್ಕಾಗಿ ಮತ್ತೆ ನಿಮಗೆ ಫೋನ್ ಮಾಡಿದ್ದೆ.
ಏ ಏನು ಸಮಸ್ಯೆಗೆ ಅಂತ ಬಂದಿದ್ದು ನೀವು?
ಪ್ರೇತ ಬಾಧೆಗಳು.
ಪ್ರೇತ ಬಾಧೆ.
ಹ್ಞೂ.
ಅವಾಗ ನೀವು ಟ್ರಾನ್ಸ್ಗೆ ಹೋಗಿದ್ರಾ? ಆ ಟೈಮಲ್ಲಿ ನಾವು ಇದು ಮಾಡಿದಾಗ ಹೋಗಿಲ್ಲ.
ಇಲ್ಲ, ಹೋಗಿಲ್ಲ. ಇಲ್ಲ.
ಅಂದರೆ ನಾವು ಸೆಕೆಂಡ್ ಸ್ಟೇಜಲ್ಲಿ ನಿಮ್ಗೆ ನಿಮಗೆ ನಾವು ಟ್ರೀಟ್ಮೆಂಟನ್ನು ಕೊಟ್ಟಿರೋದು.
ಹ್ಞೂ, ಕೊಟ್ಟಿದ್ರಿ.
ಓಕೆ. ಆಮೇಲೆ ನೀವು ಬಂದು ಎಷ್ಟು ತಿಂಗಳಾಯಿತು?
ಒಂದು ಎಂಟು ತಿಂಗಳಾಗಿರ್ಬೋದು ಮೇಡಮ್.
ಎಂಟು ತಿಂಗಳಾಗಿರ್ಬೋದು.
ಹ್ಞೂ.
ಎಂಟು ತಿಂಗಳಲ್ಲಿ ಎಷ್ಟು ಪರ್ಸೆಂಟ್ ರಿಸಲ್ಟ್ ರಿಸಲ್ಟ್ ಇದೆ ಅಂತ ಅನ್ಸುತ್ತೆ ನಿಮಗೆ?
ಏನೋ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಪರವಾಗಿಲ್ಲ ಅನಿಸುತ್ತೆ. ಪೂರ್ತಿ ಗುಣವಾಗಿಲ್ವಲ್ಲ, ಮೂರು ತಿಂಗಳು ನಾಲ್ಕು ತಿಂಗಳು ಅಂತ ಹೇಳಿದ್ರಿ, ಅದಕ್ಕಾಗಿ ಗುಣವಾಗಿಲ್ಲ.
ಹ್ಮ್
ಆ ಕಾರಣಕ್ಕಾಗಿ ಮತ್ತೆ ನಾನು ಬಂದೆ.
ಖಂಡಿತ ಕರೆಕ್ಟು.
ಹ್ಞೂ
ಮೂರು ತಿಂಗಳಲ್ಲಿ ಗುಣ ಆಗೇ ಆಗುತ್ತೆ.
ಹ್ಞೂ
ಮೂರು ತಿಂಗಳಲ್ಲಿ ಗುಣ ಆಗಿಲ್ಲ ಅಂದ್ರೆ ನಿಮ್ಮ ಕಡೆಯಿಂದ ಏನ್ ಮಿಸ್ಟೇಕ್ಸ್ ಆಗ್ತಿದೆ ಅಂತ ಫಸ್ಟ್ ನೋಡೋಣ, ಆಯ್ತಾ?
ಹ್ಞೂ.
ಈಗ ನೀವು ರೇಖಿಯನ್ನ ದಿನಕ್ಕೆ ಎಷ್ಟು ಬಾರಿ ಮಾಡ್ಕೊಳ್ತಿದ್ದೀರಾ?
ಎರಡು ಬಾರಿ.
ಟ್ವೆಂಟಿ ಫೋರ್ ಪಾಯಿಂಟ್ಗೆ ಎಷ್ಟು ಸಲ ಮಾಡ್ಕೊತಾ ಇದ್ದೀರಾ?
ಟ್ವೆಂಟಿ ಫೋರ್ಗೆ ಎರಡು ಬಾರಿ.
ಟ್ವೆಂಟಿ ಫೋರ್ಗೆ ಎರಡು ಬಾರಿ ಮಾಡ್ಕೊಂಡಿದ್ದೀರಾ.
ಹ್ಞೂ.
ಮತ್ತೆ ನೆಕ್ಸ್ಟ್ ನಿಮ್ಗೆ ಏನು ಪ್ರಾಬ್ಲಮ್ ಇತ್ತು ಹೇಳಿ?
ಭುಜ ನೋವು ಬರೋದು, ಸೊಂಟದಾಗೆ ಮೇಲೆ ಬಂದಂಗೆ ಆಗುತ್ತೆ, ನೋವು ಆಗುತ್ತೆ, ಸೊಂಟ ಸಿಕ್ಕಾಪಟ್ಟೆ ನೋವಾಗುತ್ತೆ, ತಲೆಯಾಗ ಏನೋ ಓಡಾಡ್ದಂಗೆ ಆಗುತ್ತೆ, ತಲೆನೋವು, ತಲೆ ಭಾರ.
ಹ್ಮ್ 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 ಹ್ಮ್
ಇನ್ನೇನು ಇದ್ರಾಗೆ ಗೊತ್ತಾಗ್ತೈತಲ್ಲ, ನೀವು ಧ್ಯಾನ ಮಾಡೋಕ್ಕೆ ಹೇಳ್ಕೆ ಕಿವಿಯಾಗ ಹಾಕ್ಕೊಂಡು ಕೇಳ್ರಿ ಇದನ್ನ ಅಂತ ಹೇಳಿದ್ರಲ್ಲ ಮಲಿಕೊಂಡು, ಅದನ್ನ ಕೇಳ್ತಾ ಇದ್ನಿ.
ಹ್ಮ್
ಅದೇ ಥರನೇ ನಾನು ಮಾಡ್ತಾಯಿದ್ನಿ, ಕ್ಲಿಯರ್ ಆಗಿಲ್ಲ.
ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ. ಈಗ ನೀವು ಟ್ವೆಂಟಿ ಫೋರ್ ಪಾಯಿಂಟ್ಗೆ ಮಾಡ್ಕೊತಾ ಇದ್ದೀರಾ, ಅದು ಪ್ರೇತಾತ್ಮದ ಅಂಶಗಳನ್ನ ಕಮ್ಮಿ ಮಾಡ್ತಾ ಇರುತ್ತೆ.
ಹ್ಞೂ, ಎರಡು ಟೈಮ್ ಮಾಡಿ. ಹ್ಞೂ
ಈಗ ನೀವು ನೋವುಗಳು ಕ್ಲಿಯರ್ ಆಗಿಲ್ಲ ಅಂತ ಬಂದಿರೋದು ಇವಾಗ.
ಹ್ಞೂ ಹ್ಞೂ ಕ್ಲಿಯರ್ ಆಗಿಲ್ಲ.
ಅದೇ ನೋವುಗಳು ನನಗಿನ್ನ ತುಂಬಾ ಇದೆ, ನಂಗೆ ಇನ್ನ ಕ್ಲಿಯರ್ ಆಗ್ಬೇಕು ಅಂತ ನೀವು ಬಂದಿರೋದು.
ಹಾಂ ಹಾಂ.
ಆ ನೋವುಗಳಿಗೆ ಅಂತ ನೀವು ಎಸ್ ಎಲ್ ಮಾಡ್ಕೊಂತ ಇದ್ದೀರಾ.
ನೋವಿಗಾಗಿ ಏನು ಮಾಡಿಲ್ಲ ಮೇಡಮ್, ಒಂದು ಸರಿ ಎರಡು ಸತಿ ಮಾಡ್ತಾಯಿದ್ನಿ ಅಷ್ಟೇ.
ಹಾಗಿದ್ದಾಗ ನಿಮ್ಗೆ ಅದು ಅಷ್ಟು ರಿಸಲ್ಟ್ ಬರೋದಿಲ್ಲ.
ಹ್ಞೂ
ಯಾಕೆ ಅಂದ್ರೆ ನಾವಿಲ್ಲಿ ನಿಮ್ಗೆಲ್ಲ ಹೇಳಿರ್ತೀವಿ, ಟ್ರೀಟ್ಮೆಂಟ್ ಅನ್ನೋ ಕೊಟ್ಟಾಗ ಹೇಳಿರ್ತೀವಿ ನಾವು ಇಪ್ಪತ್ನಾಲ್ಕು ಪಾಯಿಂಟ್ಗೆ ಈ ಸಲ ಮಾಡ್ಕೊಳ್ಳಿ ಅಥವಾ ಚಕ್ರಗಳಿಗೆ ಈ ತರ ಮಾಡ್ಕೊಳ್ಳಿ, ನಿಮ್ಗೆ ನೋವುಗಳಂತಿರುತ್ತಲ್ಲ, ನೋವುಗಳಂತಾಗ್ಲಿ ಅಥವಾ ಕಾಯಿಲೆ ಅಂತ ಆಗ್ಲಿ ಅಥವಾ ಇನ್ನೇನೋ ಸಮಸ್ಯೆ ಅಂತ ಅದೇ ಸೈಡ್ ಎಫೆಕ್ಟ್ ಏನಿರುತ್ತೋ ಅದಕ್ಕೆ ಇಷ್ಟು ಬಾರಿ ಮಾಡ್ಕೋಬೇಕಂತ ನಾವು ನಿಮ್ಗೆ ಹೇಳಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವತ್ತು ನೀವು ಹೋಗ್ಬೇಕಾದ್ರೆ ನಾವು ಹೇಳಿರ್ತೀವಿ.
ಹ್ಞೂ
ನಾನು ನಿಮ್ಗೆ ನೋವುಗಳಿಗೆ ಬಂದು ಕನಿಷ್ಠ ದಿನಕ್ಕೆ ಆರರಿಂದ ಏಳು ಬಾರಿ ಅಥವಾ ಏಳರಿಂದ ಎಂಟು ಬಾರಿ ನಾನು ಹೇಳಿದ್ದೆ.
ಹ್ಞೂ.
ಒಂದು ಬಾರಿ ಎರಡು ಬಾರಿ ಮಾಡಿದೆ ಮತ್ತೆ ಹ್ಮ್ ಮತ್ತೆ ರಿಸಲ್ಟ್ ಹೆಂಗ್ ಬರುತ್ತೆ?
ಎರಡು ಬಾರಿ ಮಾಡಿದ್ನಿ ಮೇಡಮ್ ಅಷ್ಟೇ. ಗೊತ್ತಾಗಲ್ಲ. ಎರಡು ಬಾರಿ ಅಂದ್ರಲ್ಲ, ಇವಕ್ಕೂ ಎರಡು ಬಾರಿ ಅಂದ್ಕೊಂಡೆ ನಾನು ಎರಡು ಬಾರಿ ಮಾಡ್ಕೊಂಡೇ ಬಂದೆ.
ಅದೇ ನಾನು ಹೇಳಿರೋದು ನಿಮ್ಗೆ ಇಪ್ಪತ್ನಾಲ್ಕು ಭಾಗಗಳಿಗೆ ಎರಡು ಬಾರಿ ಮಾಡಿ ಅಂತ ನಾನು ಹೇಳಿದ್ದೆ ಇಲ್ಲಿ.
ಹ್ಞೂ, ಎರಡು ಬಾರಿ. ಹ್ಞೂ
ಆಮೇಲೆ ಸರಿ, ಎರಡನೇದಾಗಿ ಈಗ ನಾನು ನಿಮ್ಗೆ ಹಿಪ್ನೋಟೈಸ್ದು ಒಂದು ನಿಮ್ಗೆ ಆಡಿಯೋ ಮಾಡಿ ಕೊಟ್ಟಿದ್ದೆ ನಾನು.
ಹ್ಞೂ
ನಿಮ್ಮನ್ನ ಮಲಗಿಸಿ ನಿಮ್ಗೆ ಹಿಪ್ನೋಟೈಸ್ ಮಾಡಿ ನಿಮ್ಮ ಎಲ್ಲಾ ಚಕ್ರಗಳನ್ನ ನಾನು ವಾಶ್ ಮಾಡಿ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡನ್ನು ಆಕ್ಟಿವ್ ಮಾಡಿ ನಾನು ನಿಮ್ಗೊಂದು ಆಡಿಯೋ ಮಾಡಿ ಕೊಟ್ಟಿದ್ದೆ, ರೆಕಾರ್ಡ್ ಮಾಡಿ ಕೊಟ್ಟಿದ್ದೆ.
ಹ್ಞೂ ಹ್ಞೂ. ಆಯ್ತು.
ಅದನ್ನ ಯಾವ ರೀತಿ ಮಾಡ್ಕೊಂತ ಇದ್ರಿ?
ಮಲಿಕೊಂಡು ಅದನ್ನ ಕೇಳ್ತಾ ಇರ್ತೀನಿ ಮೇಡಮ್.
ಮಲ್ಕೊಂಡು ಕೇಳ್ತೀರಾ, ಕುತ್ಕೊಂಡು ಕೇಳ್ತೀರಾ?
ಫಸ್ಟು ಮಲಿಕೊಂಡು ಒಂದು ಮೂರು ನಾಲ್ಕು ತಿಂಗಳು ಮಲಿಕೊಂಡು ಕೇಳಿದೆ.
ಹ್ಮ್
ಈ ಬುಕ್ನಾಗೆ ಈ ಥರ ಕೂತಿರೋದಿತ್ತಲ್ಲ, ಆ ಥರ ಕೂತು ಕೂತ್ ಮಾಡ್ಬೇಕನ್ನೋ ಅಂತಂದೇಳಿ ಆ ಥರನೂ ನಾವು ಕೂತ್ಕೊಂಡು ಮಾಡಿದ್ವಿ.
ಹ್ಮ್
ಇವತ್ತಿನವರೆಗೂ ಅದೇ ಥರನೇ ಕುಂತ್ಕೊಂಡೇ ಮಾಡ್ತಾ ಇದ್ದೀನಿ.
ಕುತ್ಕೊಂಡು ಮಾಡಿದ್ರೆ ಅಷ್ಟೊಂದು ನಿಮ್ಗೆ ರಿಸಲ್ಟ್ ಬರೋದಿಲ್ಲ.
ಹ್ಞೂ ಸರಿ ಸರಿ.
ಆಮೇಲೆ ಮಲ್ಕೊಂಡು ಅದನ್ನ ಕೇಳೋದು ಇಂಪಾರ್ಟೆಂಟ್ ಅಲ್ಲ.
ಹ್ಞೂ
ಪ್ರತಿ ಸಲ ಕೇಳಿದಾಗ ಅಲ್ಲಿ ಆ ಒಂದು ನೆಗೆಟಿವ್ ಎನರ್ಜಿ ಆ ಚಕ್ರದಿಂದ ಆಚೆ ಹೋಗ್ತಾ ಇದೆ, ಆ ನೋವು ಅಲ್ಲಿಂದ ಆಚೆ ಹೋಗ್ತಾ ಇದೆ.
ಹ್ಞೂ ಹ್ಞೂ
ಪ್ರತಿ ಸಲ ಚೆನ್ನಾಗಿ ಫೀಲ್ ಮಾಡ್ಕೋಬೇಕು ನೀವು.
ಹ್ಞೂ
ಅದು ಹಿಪ್ನೋಟೈಸ್ ಅಂದ್ರೇನೆ ಒಂದು ಫೀಲಿಂಗು, ನಿಮ್ಮ ಮೈಂಡ್ಗೆ ನೀವು ಕೊಡುವಂತಹ ಒಂದು ಫೀಲಿಂಗು. ಅಂದ್ರೆ ನನ್ನ ಮೈಂಡ್ ಇದೇ ತರ ಕೇಳಬೇಕು, ನನ್ನ ವಾಯ್ಸ್ಗೆ ಅಡಿಕ್ಟ್ ಆಗ್ಬೇಕಂತ ನಾನು ಮಾಡ್ಕೊಟ್ಟಿರ್ತೀನಿ.
ಹ್ಞೂ
ಅದನ್ನ ನೀವು ಮಲ್ಕೊಂಡು ಏನೋ ಕೇಳ್ದಂಗೆ ಕೇಳಿದ್ರೆ ಆಗಲ್ಲ.
ಹ್ಞೂ
ಮೊಬೈಲ್ನ ಫ್ಲೈಟ್ ಮೋಡ್ಗೆ ಹಾಕಿ, ಕಿವಿಗೆ ಹೇರ್ಫೋನನ್ನು ಹಾಕೊಂಡು ಸಂಪೂರ್ಣವಾಗಿ ಗಮನವನ್ನ ಆ ಕಡೆ ಕೊಟ್ಟು, ನನ್ನಿಂದ ಇದು ಆಚೆ ಹೋಗ್ತಾ ಇದೆ, ನನ್ನಿಂದ ಈ ಕೆಟ್ಟ ಶಕ್ತಿ ಆಚೆ ಹೋಗ್ತಾ ಇದೆ, ನನ್ನಿಂದ ಈ ಒಂದು ಕೆಟ್ಟದ್ದು ನೋವೇನಿದೆ ಅದಕ್ಕೆ ಕಾರಣ ಆಗಿರುವಂತಹ ಪೂರ್ವ ಜನ್ಮ, ಪ್ರೇತಾತ್ಮ, ಮಾಟ ಮಂತ್ರದ ಅಂಶಗಳು ಆಚೆ ಹೋಗ್ತಾ ಇದೆ ಅಂತ ನಾನು ಮಾಡ್ಕೊಂಡಾಗ ನಿಮ್ಗೆ ರಿಸಲ್ಟ್ ಬರುತ್ತೆ.
ಹ್ಞೂ ಹ್ಞೂ ಇಯರ್ಫೋನ್ ಹಾಕಿ. ಹ್ಞೂ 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 ಕೊನೆಯ ಸತಿ ಹದಿನೇಳು ಇಪ್ಪತ್ನಾಲ್ಕು ಶಕ್ತಿ ಕೇಂದ್ರಗಳು ಆದಮೇಲೆ ಕೊನೆಯ ಸತಿ ಅಲ್ಲ ಹದಿನೇಳು ಬಿಡೋಣ.
ಹ್ಮ್ ಅದೇ ನೀವು ನಾನು ಹೇಳ್ತಾ ಇರೋದು ಹಿಪ್ನೋಟೈಸ್ ಕಿವಿಗೆ ಹಾಕೊಂಡು ನಾನು ಹೇಳ್ತಾ ಇರೋದು.
ಹ್ಞೂ
ಟ್ವೆಂಟಿ ಫೋರ್ ಪಾಯಿಂಟ್ಗೆ ಕೊಟ್ಟಾಗ ನೀವು ಕೊಟ್ಟ ಆದ್ಮೇಲೆ ಲಾಸ್ಟ್ನಲ್ಲಿ ನನ್ನ ದೇಹದ ಇಪ್ಪತ್ನಾಲ್ಕು ಶಕ್ತಿ ಕೇಂದ್ರಗಳಿಗೆ reiki ಶಕ್ತಿಯನ್ನ ಕೊಟ್ಟಿದ್ದೀನಿ, ನನ್ನ ದೇಹದಲ್ಲಿರುವಂತಹ ಪೂರ್ವ ಜನ್ಮ, ಪ್ರೇತಾತ್ಮ, ಮಾಟ ಮಂತ್ರ, ಜನಗಳ ದೃಷ್ಟಿ, ಜನಗಳ ಶಾಪ, ಗ್ರಹ ಗತಿಲಿಂದ ಬಂದಿರುವಂತ ಕೆಟ್ಟ ಶಕ್ತಿಗಳು, ನನಗೆ ಇಪ್ಪತ್ನಾಲ್ಕು ಗಂಟೆ ಈ ತರ ಬಾಡಿ ಎಲ್ಲ ನೋವು ಬರುತ್ತಲ್ಲ, ತಲೆಯೆಲ್ಲ ಓಡಾಡ್ದಂಗ ಆಗುತ್ತಲ್ಲ, ಅದಕ್ಕೆ ಕಾರಣ ಆಗಿರುವ ಅಂಶಗಳು ಆಚೆ ಹೊರಟೋಗ್ತದೆ ಅಂತ ನೀವು ಪ್ರತಿ ಸತಿನೂ ಹೇಳ್ಬೇಕು.
ಹ್ಞೂ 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 ಕೊಟ್ಟಿದ್ದೀನಿ. ಶಾಪ, ಮಾಟ ಮಂತ್ರ ಮಾಟ ಮಂತ್ರಗಳೆಲ್ಲ. ಹ್ಞೂ ಹ್ಞೂ ಹ್ಞೂ
ಅದು ಹೇಳ್ತಾ ಇದ್ದೀರಾ ನೀವು?
ಅದನ್ನ ಹೇಳ್ತಾ ಇಲ್ಲ.
ಹೇಳ್ತಾ ಇಲ್ಲ ಅಂದ್ರೆ ಮತ್ತೆ ಹೇಗದು ಆಚೆ ಹೋಗುತ್ತೆ? ಈಗ ನಾವು ಒಂದು ಶಕ್ತಿಯನ್ನ ನಾವು ಬಾಡಿಗೆ ಬಿಟ್ಟಿದೀವಿ, ಈಗ ಒಂದು ಶಕ್ತಿಯನ್ನ ನಮ್ಮ ದೇಹಕ್ಕೆ ಬಿಟ್ವಿ.
ಹ್ಞೂ ಹ್ಞೂ
ಆ ಶಕ್ತಿಯನ್ನ ದೇಹಕ್ಕೆ ಬಿಟ್ಟಾಗ ಅದು ಏನ್ ಕೆಲಸ ಮಾಡ್ಬೇಕಂತನೂ ನಾವು ಹೇಳ್ಬೇಕಲ್ವಾ?
ಹ್ಞೂ ಹ್ಞೂ ಇದನ್ನ ಹೇಳ್ಕೊಂತಿರಲ್ಲ ಮೇಡಮ್, ಏನು ಇಪ್ಪತ್ನಾಲ್ಕು ಶಕ್ತಿ ಶಕ್ತಿ ಕೇಂದ್ರಗಳ reiki ಶಕ್ತಿ ಕೊಡ್ರಿ ಅಂತ ಹೇಳಿದ್ರೆ ಫಸ್ಟ್ಗೆ ಒಂದನೇ ಭಾಗಕ್ಕೆ reiki ಶಕ್ತಿಯನ್ನು ಕೊಡ್ತಾ ಇದ್ದೀನಿ ಅನ್ನೋದು, ಆಮೇಲೆ ಅದನ್ನು ಓದೋದು, reiki ಚಿಹ್ನೆ ಚಿಹ್ನೆಗಳನ್ನು ಬರೆಯೋದು, reiki ಶಕ್ತಿನ ಕೊಟ್ಟಿದ್ದೀನಿ, ಅಷ್ಟು ಮಾತ್ರ ಹೇಳ್ಕೊಂಡೇ ಬಂದಿದ್ದೀನಿ.
ಹ್ಮ್ ಹ್ಮ್ ಎಲ್ಲ ಆದ್ಮೇಲೆ ಲಾಸ್ಟ್ ನಲ್ಲಿ ಇನ್ಮೇಲಿಂದ ಈ ತರ ಫೀಲ್ ಮಾಡಿ.
ಏ ಹ್ಞೂ ಸರಿ.
ಅದು ವಿಡಿಯೋದಲ್ಲೂ ಇದೆ, ನಾನು ಕೊಟ್ಟಿರೋಂತಹ ವಿಡಿಯೋದಲ್ಲೂ ಸಹ ನಿಮ್ಗದು ಕ್ಲೀನ್ ಆಗಿದೆ.
ಹ್ಞೂ
ಆಮೇಲೆ ನೆಕ್ಸ್ಟ್ ಏನು ಅಂತಂತಂದ್ರೆ ನೋವುಗಳಿಗೆ ಅಂತ ಕೊಡ್ತೀರಲ್ವಾ, ಅದನ್ನ ಯಾವ ತರ ಕೊಡ್ತಾ ಇದ್ರಿ ನೋವುಗಳಿಗೆ?
ಹ್ಞೂ
ಪ್ರತಿ ಸಲ ಸಂಕಲ್ಪ ಮಾಡಿ ಮಾಡಿ ಕೊಡ್ತಾ ಇದ್ರೆ ಹೇಗ್ ಕೊಡ್ತಾ ಇದ್ರಿ?
ಇಲ್ಲಿ ಫಸ್ಟು ಅದೇ ಸೊಂಟದ ಭಾಗಕ್ಕೆ reiki ಚಿಹ್ನೆಯನ್ನು ಕೊಡ್ತಾ ಇದ್ದೀನಿ.
ಹ್ಮ್
ಆದ್ಮೇಲೆ ನೀವು ಹೇಳ್ಕೊಟ್ಟಿದ್ರಲ್ಲ ಅದನ್ನ ಹೇಳೋದು, reiki ಹೇಳ್ಕೊಟ್ಟ ನನ್ನ ಗುರುಗಳು, ನನ್ನ ನಂಬಿರೋ ದೇವರುಗಳು, reiki ಶಕ್ತಿಯನ್ನು ಕೊಡ್ತಾ ಇದ್ದೀನಿ ಅಂತ ಅದನ್ನೆಲ್ಲ ಹೇಳ್ಬಿಟ್ಟು reiki ಚಿಹ್ನೆಯನ್ನು ಕೊಡ್ತಾ ಇದ್ದೀನಿ ಅಂತ ತೊಡೆ ಮೇಲೆ ಬರಿತಾ ಇದ್ದೀನಿ. ಈ ಕೈನೂ ಎಡಗೈ ಮೇಲೆ ಇಟ್ಕೊಂಡೇನೆ ತೊಡೆ ಮೇಲೆ ಬರ್ಕೊಂಡು reiki ಚಿಹ್ನೆಯನ್ನು ಕೊಟ್ಟಿದ್ದೀನಿ.
ಹ್ಮ್
ಆ ಶ ಕೆಟ್ಟ ದೋಷ ಆಚೆ ಹೋಗಿದೆ.
ಅಂತ
ಅದೇ ನೋಡಿ, ನಾವು ಕೆಟ್ಟ ದೋಷ ಆಚೆ ಹೋಗಿದೆ ಅಂದ್ರೆ ನಿಮ್ಗೆ ಏನ್ ದೋಷ ಇದೆ ಅದಕ್ಕೆ ಹೇಳ್ತೀನಿ ನೋಡಿ.
ಈ ಸೊಂಟ. ಹ್ಮ್
ಹೇಗಂದ್ರೆ ಹಾಗೆ ಅಲ್ಲ, ನಿಮ್ಗೆ ಅವತ್ತು ನಾನು ಎಲ್ಲವನ್ನ ನಾನು ಕರೆಕ್ಟಾಗಿನೇ ಹೇಳಿ ಕಳ್ಸಿದೀನಿ, ಬಟ್ ನೀವು ಅದ್ರ ಮಾಡಿಲ್ಲ.
ಹ್ಮ್ ಹ್ಮ್
ಫಸ್ಟು ಪ್ರಾರ್ಥನೆಯನ್ನ ಮಾಡ್ಬಿಟ್ಟು ನನ್ನ ದೇಹದಲ್ಲಿ ನೋವಿರುವಂತಹ ಭಾಗಗಳಿಗೆ reiki ಶಕ್ತಿ ಕೊಡ್ತಾ ಇದ್ದೀನಿ ಅಂತ ಸಂಕಲ್ಪ ಮಾಡಿ ತೊಡೆ ಮೇಲೆ ನನ್ನ ಕೈಗಳನ್ನ ಇಟ್ಕೊಂಡು ಎಡಗೈನ ಮೇಲೆ ಕೆತ್ತಬಾರ್ದು.
ಹ್ಮ್ ಹ್ಮ್ ಹ್ಮ್
ಈಗ ನನ್ನ ತಲೆಗೆ reiki ಶಕ್ತಿ ಕೊಡ್ತಾ ಇದ್ದೀನಿ. ಆರ್ ಸಿಂಬಲ್ ಹಾಕಿ ಮೂರ್ ಮೂರ್ ಸತಿ ಹೆಸರು ತಲೆಗೆ reiki ಶಕ್ತಿ ಹರಿತಾ ಇದೆ. ಈಗ ನಾನು ಭುಜಕ್ಕೆ reiki ಶಕ್ತಿ ಕೊಡ್ತಾ ಇದ್ದೀನಿ. ಆರ್ ಸಿಂಬಲ್ ಹಾಕ್ಬಿಟ್ಟು ಮೂರ್ ಮೂರ್ ಸತಿ ಹೆಸರಲ್ಲಿ ಭುಜಕ್ಕೆ reiki ಶಕ್ತಿ ಹರಿತಾ ಇದೆ. ಅದೇ ತರ ಹೊಟ್ಟೆ ನೋವಿದ್ರೆ ಹೊಟ್ಟೆ ನೋವಿಗೆ, ಕಾಲ್ ನೋವಿದ್ರೆ ಕಾಲ್ ನೋವಿಗೆ, ಈ ತರ ಕೊಟ್ಬಿಟ್ಟು ನಂತರ ನನ್ನ ದೇಹದ ನೋವಿರುವಂತಹ ಭಾಗಗಳಿಗೆ reiki ಶಕ್ತಿಯನ್ನ ಕೊಟ್ಟಿದ್ದೀನಿ.
ಹ್ಮ್
reiki ಶಕ್ತಿ ಹರಿತಾ ಇದೆ.
ಹ್ಮ್
ನನಗೆ ಆ ತರ ನೋವುಗಳು ಬರೋಕೆ ಕಾರಣ ಪೂರ್ವಜನ್ಮ, ಪ್ರೇತಾತ್ಮ, ಮಾಟ ಮಂತ್ರ ಯಾವುದೇ ಆಗಿರ್ಲಿ ಅದೆಲ್ಲ ಆಚೆ ಹೊರಟೋಗ್ತಾ ಇದೆ.
ಹ್ಮ್
ಅಥವಾ ನನಗೆ ಮೆಡಿಕಲ್ ಪ್ರಕಾರ ಏನಾದ್ರೂ ಅಲ್ಲಿ ಪ್ರಾಬ್ಲಮ್ ಇದ್ರೆ ಅದನ್ನು ಸಹ reiki ಶಕ್ತಿ ಹೀರ್ಕೊಳ್ತಾ ಇದೆ ಅಥವಾ ಆಚೆ ಹೊರಟೋದ್ರಿಂದ ಚೆನ್ನಾಗಿ ಫೀಲ್ ಮಾಡ್ಕೊಂಡು ಇಲ್ಲಿವರೆಗೂ ಆಶೀರ್ವಾದ ಮಾಡ್ದಂತ ಎಲ್ಲ reiki ಗುರುಗಳಿಗೂ thanks, reiki ಶಕ್ತಿಗೂ thanks ಅಂತ ಹೇಳ್ಬೇಕು.
ಹ್ಮ್ ಹ್ಮ್
ಇದು ಒಂದ್ಸಲಿ. ಈ ತರ ನೀವು ದಿನಕ್ಕೆ ಆರರಿಂದ ಏಳು ಸರಿ, ಏಳರಿಂದ ಎಂಟು ಸರಿ, ಒಂದು ಮೂರು ತಿಂಗಳು ನೀವು ಕರೆಕ್ಟಾಗಿ ಮಾಡ್ಕೊಂಡ್ರೆ ಅದೆಂಥದೇ ನೋವಿರ್ಲಿ, ಎಂಥದೇ ಸಮಸ್ಯೆ ಇರ್ಲಿ ಕ್ಲಿಯರ್ ಆಗುತ್ತೆ. ಆಮೇಲೆ ನೀವು ಹೋಗ್ಬೇಕಾದ್ರೆ ನಾನು ಮಾತು ಹೇಳಿದ್ದೆ ನಾನು ನಿಮ್ಗೆ, ನೀವು ನಮ್ಗೆ ಯಾವಾಗೂ ಟಚ್ ಅಲ್ಲಿ ಇರ್ಬೇಕು, ಯಾವಾಗೂ ನೀವು ನಮ್ಗೆ ವಾಯ್ಸ್ ಮೆಸೇಜ್ ಮಾಡ್ತಾ ಇರ್ಬೇಕು. ನೀವು ಯಾವ ತರ reiki ಮಾಡ್ಕೊಂತ ಇದ್ದೀರಾ, ಅಥವಾ ನಿಮ್ಗೆ ಯಾವ ತರ ಅರ್ಥ ಆಗ್ಲಿಲ್ಲ, ಅಥವಾ ನಿಮ್ಗೆ ಏನು ನಿಮ್ಗೆ ಹೊಸ ಡೌಟ್ ಬರುತ್ತೆ ನಮ್ಮನ್ನ ಕೇಳಿ ಅಂತ ನಾನು ಹೇಳಿದ್ದೆ. ನೀವು ಹೋದ್ಮೇಲೆ ಎಷ್ಟು ದಿನ ನನಗೆ ಕಾಲ್ ಮಾಡಿ, ನನ್ಗೆ ಎಷ್ಟು ದಿನ ನೀವು ಮೆಸೇಜ್ ಮಾಡಿದ್ರಿ?
ಏನು ಒಂದ್ಸರಿ ಎರಡು ಸತಿನ ಮಾಡಿದ್ದೆ ಅಷ್ಟೇ ಮೇಡಮ್.
ಮಾಡಿದ್ರಷ್ಟೇ. ಮಧ್ಯೆ ಏಳು ತಿಂಗಳ ಗ್ಯಾಪ್ ಬಂತಲ್ಲ, ಇದು ಎಂಟನೇ ತಿಂಗಳು, ಏಳು ತಿಂಗಳು ಎಂಟು ತಿಂಗಳ ಗ್ಯಾಪ್ ಬಂತಲ್ವಾ?
ಹ್ಮ್ ಹ್ಮ್
ಈಗ ಎಷ್ಟು ದಿನದಿಂದ ನಮ್ಗೆ ಮತ್ತೆ ಟಚ್ಚಿಗೆ ಬಂದ್ರಿ ನೀವು
ಇವತ್ತು ಬಂದಿರೋದು ಮೇಡಮ್.
ಅಲ್ವಾ?
ಈಗ.
ಇಷ್ಟು.